ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಬೆಳ್ಳಿ ಬೆಳ್ಳಿ ಜ್ಯುವೆಲ್ರಿ ಇದ್ದಂಗಿದೆ. ಸಾಕಷ್ಟು ಸಾರಿ ಬೆಳ್ಳಿನ ಇದು ಅಥವಾ ಸಿಲ್ವರ್ ಕೋಟೆಡಾ ಅಂತ ಗೊತ್ತೇ ಆಗೋದಿಲ್ಲ, ಆ ಥರ ಇದೆ. ಸ್ಟೋನು ಅಷ್ಟೇ, ಏಡಿ ಸ್ಟೋನ್ಗಳು ಸ್ನೇಹಿತರೆ. ಸಾಕಷ್ಟು ಕಡೆ ನೋಡಿರ್ಬೋದು, ಇದನ್ನೆಲ್ಲ ಬಣ್ಣದಲ್ಲಿ ಮಾಡಿಬಿಟ್ಟಿರ್ತಾರೆ. ಇದು ಬಣ್ಣ ಅಲ್ಲ ಸ್ನೇಹಿತರೆ, ಇದು ನಿಜವಾಗ್ಲೂ ಸ್ಟೋನ್ ಇಯರಿಂಗ್ಸು ಮತ್ತು ಸ್ಟೋನ್ ನೆಕ್ಲೆಸ್ ಅಂತ ಹೇಳ್ಬೋದು. ಮತ್ತು ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ, ಮಿಡ್ಲಲ್ಲಿ ಒಂದು ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ. ರೌಂಡ್ ರೌಂಡಕ್ಕೆ ಇರೋದ್ರಿಂದ ಹಾಕೊಂಡ್ರೆ ಹೈಲೈಟಾಗಿ ಕಾಣಿಸುತ್ತೆ. ಬೊಂಬಾಡ ಇದೆ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ಮತ್ತು ಪುಷಪ್ ಟೈಪ್ ಇದೆ. ಈ ಒಂದು ಪಾಲಿಷ್ಗೆ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ ನೋಡಿ. ಎಷ್ಟೋ ಕಡೆ ನೀವು ನೋಡಿರ್ಬೋದು, ಈ ಪಾಲಿಷ್ಗೆ ವಾರಂಟಿನೇ ಇರೋದಿಲ್ಲ. ಯಾಕೆಂದರೆ ಇದೆಲ್ಲ ಕಪ್ ಕಪ್ ಆಗಿಬಿಡೋದು ಅಥವಾ ಎಡ್ಕೊಬಿಡೋದು ಸಿಪ್ಪೆ ಥರ, ಆ ಥರ ಎಲ್ಲ ಇರುತ್ತೆ. ಆ ಥರ ಕ್ವಾಲಿಟಿನೇ ಅಲ್ಲ ಇದು, ಒರಿಜಿನಲ್ ಸಿಲ್ವರ್ ಪಾಲಿಶು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸೊ ಪಾಲಿಷ್ಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ, ಶೇಡ್ ಆದರೆ ಎಕ್ಸ್ಚೇಂಜ್ ಆಗುತ್ತೆ. ರೇಟ್ ಕೇಳೋದಾದರೆ ಸೆವೆನ್ ಫಿಫ್ಟಿ ಇದೆ ಸ್ನೇಹಿತರೆ. All over Karnataka free shipping ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕ್ರೀಮಿಶ್ ಪಾಲಿಶ್ದು ಟೂ ಗ್ರಾಮ್ ಗೋಲ್ಡ್ದು ಪೆಂಡೆಂಟ್ ವಿತ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಪೆಂಡೆಂಟ್, ಇಯರಿಂಗ್ಸ್ ಆ್ಯಂಡ್ ಚೈನ್ ಮೂರು ಇದೆ. ಸ್ನೇಕ್ ಚೈನು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸ್ಮೂತಾಗಿದೆ, ಪಂಚಲೋಹದಿದು. ಸೊ ಹೆವಿ ಕ್ವಾಲಿಟಿ ಇರುತ್ತೆ. ಮತ್ತು ತರ್ಟಿ ಇಂಚಸ್ ಚೈನು, ಈ ಸಾರಿ ಕೊಡ್ತಾ ಇರೋದು ತರ್ಟಿ ಇಂಚಸ್ ಚೈನು. ಕ್ವಾಲಿಟಿ ಮಾತ್ರ ಅಮೇಝಿಂಗ್, ಟೂ ಇಯರ್ಸ್ ವಾರಂಟಿ ಇದೆ. ಮತ್ತು ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಪುಟ್ಟದಾಗಿದೆ ಬಟ್ ಮಸ್ತಾಗಿದೆ ಅಂತ ಹೇಳ್ಬೋದು. ಮತ್ತು ಪುಷಪ್ ಟೈಪು. ಲಾಸ್ಟ್ ಟೈಮ್ ಕೂಡ ಈ ಥರದ್ದು ಪೆಂಡೆಂಟ್ ಚೈನ್ ಬಂದಿತ್ತು, ಬಟ್ ಬೇಗ ಸ್ಟಾಕ್ಔಟ್ ಆಗಿತ್ತು. ಮತ್ತು ಇದರಲ್ಲಿ ನಿಮಗೆ ನೋಡಿ, ಇದು ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ. ಪಿಂಕ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ nine hundred, all over Karnataka free shipping, cash on delivery ಇಲ್ಲ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒನ್ ಗ್ರಾಮ್ ಗೋಲ್ಡಲ್ಲಿ ಶಾರ್ಟ್ ಮಾಂಗಲ್ಯ ಚೈನ್ನ ತೊಗೊಂಬಂದಿನಿ. ತುಂಬ ಕಡೆ ಈ ಶಾರ್ಟ್ ಮಾಂಗಲ್ಯ ಚೈನನ್ನು ತುಂಬ ಜನ ಟ್ರೆಂಡಿಯಾಗಿ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇದು ಎರಡು ರೀತಿಯಲ್ಲಿ ಯೂಸ್ ಆಗುತ್ತೆ. ಒಂದು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಶಾರ್ಟ್ ಮಾಂಗಲ್ಯ ಚೈನ್ ಇದ್ದರೆ ಹಾಕೊಂಡು ಹೋಗೋದಕ್ಕೂ ಯೂಸ್ ಈಸಿ ಆಗುತ್ತೆ. ಅದ್ರ ಜೊತೆಗೆ ಟ್ರೆಂಡ್ ಥರನೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದರ ವಿಶೇಷತೆ ಏನಪ್ಪ ಅಂದರೆ ನೋಡಿರಿ, ತಾಲಿ ಹೆವಿ ಕ್ವಾಲಿಟಿದು. ಮತ್ತು ಕರಿಮಣಿ ನೋಡಿ, ಎಂಟು ಕರಿಮಣಿ ವಿತ್ ಕ್ಯಾಪಿಂಗ್ ಇರುವಂಥದ್ದು. ಮತ್ತು ನೋಡ್ತಾ ಇದ್ದೀರಲ್ಲ, ಬಾಕ್ಸ್ ಡಿಸೈನ್ ಚೈನ್ ಅಂತ ಹೇಳ್ಬೋದು. ಮತ್ತು ಕರಿಮಣಿ ಇದೆ, ಮಧ್ಯದಲ್ಲೂ ಕರಿಮಣಿ ಇದೆ, ಮಧ್ಯದಲ್ಲಿ ಚೈನ್ ಇದೆ ಮತ್ತು ಬ್ಯಾಕ್ ಸೈಡ್ ಹುಕ್ ಇದೆ. ಸೊ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲ ನಾನು ಚಿನ್ನದ ಹಾಕ್ಕೊಳ್ತೀನಿ ಅಂದರೆ ಈ ತಾಲಿನ ತೆಗೆದು ನೀವು ಚಿನ್ನದನ್ನ ಆ್ಯಡ್ ಮಾಡ್ಕೋಬೋದು.
ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, all over Karnataka free shipping ಜೊತೆಗೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಹೆವಿ ಕ್ವಾಲಿಟಿ ಜ್ಯುವೆಲ್ರಿಯನ್ನು ತಗೊಬಂದಿದ್ದೀನಿ. ಸ್ಟೋನ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ಮಿರ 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 ಅಂತ ಮಿಂಚ್ತಾ ಇದೆ ಸ್ಟೋನ್ಗಳು ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಕೆಳಗಡೆ ನೋಡಿ, ಡ್ರಾಪ್ಗೂ ಕೂಡ ಸ್ಟೋನ್ಗಳನ್ನು ಹಾಕಿದ್ದಾರೆ, ಮತ್ತು ಪರ್ಲ್ ಹಾಕಿದ್ದಾರೆ, ಡಾರ್ಕ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲೆ ದಪ್ಪದು ನಾಮ ಟೈಪ್ದು ಪಿಂಕ್ ಸ್ಟೋನು, ಪಿಂಕ್ ಸ್ಟೋನ್ ಅಲ್ಲ ಇದು, ಮೆರೂನ್ ಸ್ಟೋನ್ ಹಾಕಿದ್ದಾರೆ. ನಾರ್ಮಲಿ ಮೆರೂನ್ ಸ್ಟೋನ್ ತುಂಬ ರೇರು. ಆನಂತರ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಆ ಕಡೆ ಈ ಕಡೆ ಕಮಲ ಡಿಸೈನ್ದು ಒಂದು ಫ್ಲವರ್ ಥರ ಮಾಡಿದ್ದಾರೆ. ಮತ್ತು ಪರ್ಲ್ ನೋಡಿ, ಉದ್ದಕ್ಕೂ ಪರ್ಲ್ ಹಾಕಿದ್ದಾರೆ. ಮತ್ತು ಸ್ಟೋನ್ಗಳು ಅಷ್ಟೇ ನೋಡಿ, ಗ್ರೀನ್ ಸ್ಟೋನು ಮತ್ತು ಕಮಲ ಡಿಸೈನು, ಮೆರೂನ್ ಸ್ಟೋನು ಮತ್ತು ಕಮಲ ಡಿಸೈನು, ಮತ್ತೆ ಗ್ರೀನ್ ಸ್ಟೋನು ಮತ್ತು ಕಮಲ ಡಿಸೈನು, ಮತ್ತು ಪಟ್ಟಿ ಚೈನು. ಇದು ಕ್ರೀಮಿಶು ಮ್ಯಾಟ್ ಪಾಲಿಶು, ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು, ಇಯರಿಂಗ್ಸ್ ಪುಷಪ್ ಟೈಪು. ಇದೆಲ್ಲ ಕಾಪರ್ ಸೆಟ್ಟು ಸ್ನೇಹಿತರೆ. ನೀವು ಹೆಂಗಾದರೂ ಮಾಡಿ ಡ್ಯಾಮೇಜ್ ಆಗೋದಿಲ್ಲ. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ರೇಟ್ ಕೇಳೋದಾದರೆ ಆಫರಲ್ಲಿ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಪಟಾಪಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕಾಪರ್ ಜ್ಯುವೆಲ್ರಿಯಲ್ಲಿ, ವಾರಂಟಿ ಜ್ಯುವೆಲ್ರಿಯಲ್ಲಿ ತುಂಬ ಕಸ್ಟಮರ್ಸ್ ಕೇಳ್ತಾ ಇರೋದು ಅಂತಂದರೆ ಸಿಂಪಲ್ ಡಿಸೈನ್ಸು. ಸೊ ಹಾಗಾಗಿ ಇವತ್ತು ನಾನು ಒಂದು ಸಿಂಪಲ್ ಡಿಸೈನನ್ನು ತೊಗೊಬಂದಿದ್ದೀನಿ. ಪರ್ಲು ಮತ್ತು ಸ್ಟೋನ್ ಇರುವಂಥದ್ದು. ಇದರಲ್ಲಿ ದೊಡ್ಡದು ಬೇಕಂದ್ರೂ ಕೂಡ ಸಿಗುತ್ತೆ, ಬಟ್ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ. ಇದು ಸಿಂಪಲ್ ಆಗಿರುವಂಥದ್ದು. ನೋಡಿ, ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ, ಸುತ್ತಲೂ ವೈಟ್ ಸ್ಟೋನ್ ಇದೆ, ಮತ್ತು ಆನಂತರ ಡೆಕೋರ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಮೂರು ಮೂರು ಪೀಕಾಕನ್ನು ಹಾಕಿದ್ದಾರೆ, ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ, ಮತ್ತು ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಇದು ಮ್ಯಾಟ್ ಫಿನಿಶಿಂಗು, ಅದ್ರ ಜೊತೆಗೆ ಕ್ರೀಮಿಶ್ ಪಾಲಿಶು. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ನೀವೇನು ಎಕ್ಸ್ಟ್ರಾ ಚೈನ್ ತಗೋಬೇಕಾದಂಥ ಅಗತ್ಯತೆ ಇಲ್ಲ. ಮತ್ತು ರೇಟು ಅಷ್ಟೇ ತುಂಬ ರೀಸನೇಬಲ್, ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದಾರೆ. ಮತ್ತು ಇದು all over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಾನು ಮೊದಲೇ ಹೇಳಿದಾಗೆ ಟೂ ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ಮತ್ತು ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ತೊಗೊಂಬಂದಿದ್ದೀನಿ ತುಂಬ ಅಂದರೆ ತುಂಬಾ ಜನ ಕೇಳ್ತಾ ಇರುವಂಥ ಬುಗುಡಿ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ. ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ, ಸುತ್ತಲೂ ಪಿಂಕ್ ಸ್ಟೋನ್ ಇದೆ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ನೋಡಿ ಯಾವ ಥರ ಇದೆ ಅಂತ. ಇದು ಮೇಲ್ಗಡೆ ಹಾಕ್ಕೊಳ್ಳೋದು, ಕೆಳಗಡೆ ಹಾಕೋದು, ತಿರ್ಪ ಟೈಪು. ಸೊ ನೀವು ಆರಾಮಾಗಿ ಥ್ರೆಡ್ಡನ್ನು ಬಿಚ್ಚಿ ತಿರ್ಪ ಥರ ಯೂಸ್ ಮಾಡ್ಬೋದು. ಓಲೆ ಥರನೇ ಕಾಣಿಸುತ್ತೆ, ಬಟ್ ಇದು ಬುಗುಡಿ. ಮತ್ತು ಕ್ವಾಲಿಟಿ ಒನ್ ಇಯರ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಪೇರ್ಗೆ ಒಂದಲ್ಲ, ಒಂದು ಪೇರ್ಗೆ ಒಂದು ಜೊತೆಗೆ ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ ಟೂ ಟ್ವೆಂಟಿ.
ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬೇಕಂದರೆ ನೀವು ನಮ್ಮ ಅಂಗಡಿಗೆ ಬಂದು ಪರ್ಚೇಸ್ ಮಾಡಬಹುದು. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬಂದು ವಿಕ್ಟೋರಿಯನ್ ಡಿಸೈನ್ದು ಪೆಂಡೆಂಟ್ ಅನ್ನ ತಗೊಬಂದಿನಿ. ತುಂಬಾ ಸಾರಿ ತರಿಸಿರುವಂಥ, ರೀಸ್ಟಾಕ್ ಆಗಿರುವಂತಹ ಐಟಮ್ ಅಂತ ಹೇಳ್ಬೋದು. ಇವತ್ತಂತೂ ಆಫರಲ್ಲಿ ಕೊಡ್ತಾ ಇದ್ದೀವಿ. ಮಿಡ್ ಮಿಡ್ಲಲ್ಲಿ ನೋಡಿ, ದಪ್ಪದಾದಂತಹ ಒಂದು ಮ್, ಏನು ಪರ್ಪಲ್ ಕಲರ್ದು ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಫ್ಲವರ್ ಹಾಕಿದ್ದಾರೆ. ಸ್ಟೋನಲ್ಲಿ ಫ್ಲವರ್ ಹೋಲ್ಡಿಂಗ್ ಥರ ಹಾಕಿದ್ದಾರೆ. ನಂತರ ಸುಮಾರು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಟೈಪ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಕರಿಮಣಿ ಚೈನನ್ನು ಹಾಕಿದ್ದಾರೆ. ಏಯ್ಟೀನ್ ಇಂಚಸ್ ಬರುತ್ತೆ. ಆ, ಇದು ಆ್ಯಕ್ಚುಲಿ ಬಂದು ಟ್ವೆಂಟಿ ಫೋರ್ ಇಂಚಸ್ ಇದೆ. ನೀವು ಏಯ್ಟೀನ್ ಇಂಚಸ್ ಕೂಡ ಮಾಡ್ಕೋಬಹುದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಒನ್ ಇಯರ್ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಇವತ್ತು ಆಫರಲ್ಲಿ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಚೋಕರ್ ಕಮ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ, ಸುತ್ತಲೂ ಮೆರೂನ್ ಸ್ಟೋನ್ ಕೊಟ್ಟಿದ್ದಾರೆ. ಅರ್ಧ ಚಂದ್ರಾಕಾರದಲ್ಲಿದೆ. ಮಧ್ಯೆ ಮಧ್ಯೆ ವೈಟ್ ಸ್ಟೋನು, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ನಂತರ ಮೇಲ್ಗಡೆ ನೋಡಿ, ಒಂಥರ ಕಿರೀಟ ತರ ಮಾಡಿದ್ದಾರೆ. ಟಾಪಲ್ಲಿ ಪರ್ಲ್ ಹಾಕಿದ್ದಾರೆ. ಮತ್ತೆ ಕೆಳಗಡೆ ಎರಡು ಲೀಫ್ ತರ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ. ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್. ಯಾಕೆಂದ್ರೆ ಇದೆಲ್ಲ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಆ, ಮತ್ತೆ ರೇಟ್ ಕೇಳೋದಾದ್ರೆ ಜಸ್ಟ್ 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 ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಆ, ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ನಿಮಗೆ as it is five percent discount ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ತಗೊಂಡ್ಬಂದಿದ್ದೀನಿ. ಸಖತ್ತಾಗಿದೆ ನೋಡಿ ಇಯರಿಂಗ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ಪ್ರೆಸ್ಸಿಂಗ್ ಟೈಪ್ ಇದೆ ಸ್ನೇಹಿತರೆ. ಇಯರಿಂಗ್ಸು ಬೊಂಬಾಟ್ ಆಗಿದೆ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ನೋಡಿ ಹೆಂಗಿದೆ ಅಂತ. ಮತ್ತೆ ಫ್ರಂಟಲ್ಲಿ ನೋಡಿ, ಆಲ್ಮೋಸ್ಟು ನಾಲ್ಕು ಟೈಪ್ ಸ್ಟೋನ್ ಇದೆ. ಮಿಡ್ಲಲ್ಲಿ ಬಂದು ದೊಡ್ಡ ಸ್ಟೋನ್ ಇದೆ. ಆ ನಂತರ ಬಂದ್ಬಿಟ್ಟು ನೋಡಿ, ನೆಕ್ಸ್ಟು ಒನ್ ಟೂ ತ್ರೀ ಮೂರು ಸ್ಟೋನ್ಗಳನ್ನು ಹಾಕ್ಕೊಂಡೋಗಿದ್ದಾರೆ. ಮಸ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಮತ್ತು ಇದು ಇಯರಿಂಗ್ಸ್ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ಆ, ನೋಡಿ ಹೇಗಿದೆ ಅಂತ ಫ್ರಂಟಲ್ಲಿ ತೋರಿಸ್ತಾರೆ. ನೋಡಿ ಹೇಗಿದೆ ಅಂತ. ನೋಡಿ ಹೆಂಗಿದೆ ಅಂತ. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಹೈ ಕ್ಲಾಸ್ ಆಗಿದೆ ಅಂತ ಹೇಳ್ಬೋದು. ಬೊಂಬಾಟಾಗಿದೆ. ಆ, ಇದೆಲ್ಲಾನು ಪ್ಯೂರ್ ಕಾಪರಲ್ಲಿ ಇರುವಂತಹ ಸೆಟ್ಗಳು ಸ್ನೇಹಿತರೆ. ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸ್ ಎಲ್ಲ ಸ್ಟೋನ್ ಎಲ್ಲ ಏಡಿ ಸ್ಟೋನ್ಗಳು ಸ್ನೇಹಿತರೆ. ಹುಕ್ಕು ಅಷ್ಟೇ, ಹುಕ್ಕು ಎಳೆದ್ಬಿಟ್ರೆ ಮುರಿದೋಗುತ್ತೆ ಅನ್ನುವಂತಹ ಎಕ್ಸಾಂಪಲ್ಸೇ ಇಲ್ಲ. ಎಷ್ಟು ಬೇಕಾದರೂ ಎಳಿಬಹುದು. ಎಳೆದ್ಬಿಟ್ಟು ನಿಮಗೆ ಬೇಕಾದಂತಹ ರೀತಿಯಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಪ್ರೆಸ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಅಲ್ಟಿಮೇಟ್ ಕ್ವಾಲಿಟಿ. ರೇಟ್ ಕೇಳೋದಾದ್ರೆ ಜಸ್ಟ್ ಟೂ ಟ್ವೆಂಟಿ ರುಪೀಸ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು.